ನನಗೆ ಗೊತ್ತಿತ್ತು ಕಣೆ, ಆನೆ ಅಂತ ಹಳ್ಳಕ್ಕೆ ಬಿದ್ದೇ ಬೀಳುತ್ತೆ ಅಂದ ಮೇಲೆ ಅದಕ್ಕೆ ಬಂದಿರುವ ಹೆಣ್ಣು ಫಲಭರಿತ ಮಾವಿನ ಹಣ್ಣು. ನೀ ಇಂದಲ್ಲ ನಾಳೆ ಆ ಆಂತೋನಿ ತೋಡಿದ ಹಳ್ಳಕ್ಕೆ ಬಿದ್ದೇ ಬೀಳ್ತೀಯ ಅನ್ನೋದು ನನಗೆ ಮೊದಲೇ ಗೊತ್ತಿತ್ತು ಕಣೆ. ಅಂದೊಂದು ದಿನ ನಾ ನಿನ್ನ ಮೈ ಮುಟ್ಟೋಕೆ ಬಂದರೆ ನೀ ಏನಂದೆ? ಈ ಹೂವು ಆಂತೋನಿಯ ಪೂಜೆಗೆ ಸ್ವೀಕಾರ, ಅವನೇ ನನ್ನ ಜೀವನದ ಜೊತೆಗಾರ, ಸಿಂಗಾರ, ಬಂಗಾರ ಅಂದ್ಯಲ್ಲ. ಇವತ್ತು ಎಲ್ಲಿ ಹೋದ್ನೆ ಆ ನಿನ್ನ ಮುರ್ದಾರ? ನಿನ್ನ ಹೊಟ್ಟೆಯಲ್ಲಿ ಪಿಂಡ ಬೆಳೆಯೋಕೆ ಬಿಟ್ಟು ನಿನ್ಗೆ ನಿನ್ನ ಕೈಯ ಕೆರೆ ತಿಪ್ಪು ಕೊಟ್ಟು ಸೈ ಅಂತ ಹೊರಟು ಹೋದ್ನಲ್ಲ, ನಿನಗೆ ಯಾರೇ ದಿಕ್ಕು?
ಸಾಕು, ನಿಲ್ಲಿಸಿ ನಿಮ್ಮ ಕೋಕದ ನಗು. ಈ ರೀತಿ ಗೈಗೈಸಿ ನಗುವುದು ಸರಿಯಲ್ಲ. ನಾನು ಈಗಾಗಲೇ ಸಾಕಷ್ಟು ನೊಂದಿದ್ದೇನೆ. ನೊಂದಿದ ಹೃದಯದ ಗಾಯದ ಮೇಲೆ ಮತ್ತಷ್ಟು ಗಾಯ ಎಳೆಬೇಡಿ.
ಗಾಯ? ಗಾಯ ಆಗಿರುವುದು ನಿನಗಲ್ಲ ಕಣೆ, ಆ ನಿನ್ನ ಮಾಜಿ ಪ್ರಿಯತಮ ಆಂತೋನಿಗೆ. ಆ ಗಾಯಕ್ಕೆ ನೊಣವಾಗಿ ಎಪ್ಪಿಟ್ಟು ಬಿಟ್ಟು ಅವನ ಎಪ್ಪಿನ ಹುಳು ದೇಹವನ್ನೆಲ್ಲ ತುಂಬಿಕೊಂಡು ವಾಸನೆ ಹತ್ತಿ ತಿಪ್ಪೆ ಸೇರುತ್ತದೆ.
ಸಾಮ್ರಾಟ್, ನಿಮ್ಮ ಮಾತು ನನಗೆ ಅರ್ಥವಾಗ್ತಾ ಇಲ್ಲ.
ಅರ್ಥವಾಗುವುದ ರೀತಿ ಆಕ್ಟಿಂಗ್ ಮಾಡೋದೇ ಈ ಸಾಮ್ರಾಟನ ಸವಾರಿ. ನೀನಿವತ್ತು ನನ್ನ ಮಾತಿಗೆ ಒಪ್ಪಿ ನಾ ಹೇಳುವಂತೆ ನೀ ಕೇಳುವುದಾದರೆ ನಿನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ಪಿಂಡಕ್ಕೆ ಅಪ್ಪ ಆಗ್ತೀನಿ. ಮದುವೆಗೂ ಮುಂಚೆ ಗರ್ಭವತಿಯಾದ ಸೂಳೆ ಎಂದು ಆಡಿಕೊಳ್ಳುವರ ಬಾಯಿಯಿಂದ ನಿನ್ನ ಪಾರು ಮಾಡ್ತೀನಿ. ಆದಷ್ಟು ಬೇಗ ಬೇಗ ನಿನ್ನ ಕೊರಳಿಗೆ ಒಂದು ಮಾಂಗಲ್ಯ ಕಟ್ಟಿ ನಿನ್ನ ಮುತ್ತೈದೆ ಮಾಡ್ತೀನಿ. ಯೋಚನೆ ಮಾಡು ಮಾಡು.
ಸಾಮ್ರಾಟ್ ಹೇಳುತ್ತಿರುವ ಮಾತು ಸತ್ಯವೇ ಅಥವಾ ಇದರಲ್ಲಿ ಏನಾದ್ರೂ ಮೋಸ ಆಡಿರಬಹುದಾ? ಛೇ ಛೇ, ಅವನಾಗೆ ಬಂದು ನನ್ನ ಪ್ರೀತಿಯನ್ನು ಹವಣಿಸ್ತಿರಬೇಕಾದ್ರೆ ನಾನೇಕೆ ಬೇಡ ಎನ್ನಲಿ? ಆಯ್ತು, ನೋಡಿ ಸಾಮ್ರಾಟ್, ನಿಮ್ಮ ಮಾತಿಗೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ಸಾಮ್ರಾಟ್ ಜೊತೆಗೆ ತೆಗೆದುಕೊಂಡು ಆದಷ್ಟು ಬೇಗ ಆಂಟೋನಿ ಮೇಲೆ ಸೇಡು ತೀರಿಸಿಕೊಳ್ಳಬೇಕು.
ಫಲಿಸಿತು ನನ್ನ ಬಹುದಿನದ ಮನದ ಆಕಾಂಕ್ಷೆ. ಆಕಾಂಕ್ಷೆ ಹಿಂದೆ ತೀರಿಸಿಕೊಳ್ಳುವ ಇವಳೊಂದಿಗೆ ಕಾಮತೃಷೆ. ಪುಷ್ಪ, ಆಂಟೋನಿ ಎಂದರೆ ಸಾಮಾನ್ಯದವನಲ್ಲ, ಅಜಾತ ಶತ್ರು. ಅವನನ್ನು ಒಮ್ಮೆಲೆ ಅಂತ್ಯ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಹಂತ ಹಂತವಾಗಿ ಅವನ ಬಲ ತಗ್ಗಿಸಿ ಆಮೇಲೆ ಒಂದು ದಿನ ಅಂತ್ಯ ಕಾರ್ಯ ನೆರವೇರಿಸಬೇಕು. ಈಗ ನಾವು ಪ್ರಥಮವಾಗಿ ಬೇಟೆಯಾಡಬೇಕಾಗಿರುವುದು ಕಲ್ಕತ್ತಾದಲ್ಲಿ ಸ್ಟಡಿ ಮಾಡ್ತಿರುವ ಅವನ ಅಳಿಯ ಸಂಜುನನ್ನ. ಆದಷ್ಟು ಬೇಗ ಅವನ ಕತೆ ಮುಗಿಸಿ ಬಿಡಬೇಕು.